ನಮಸ್ತೆ ಫ್ರೆಂಡ್ಸ್, welcome to Ruchisiri. ಒಂದು ಗೋರಿಕಾಯಿ ಪಲ್ಯ. ಗೋರಿಕಾಯಿ ಪಲ್ಯಕ್ಕೆ ಏನೇನು ಬೇಕು ಅಂದರೆ ಹೆಚ್ಕೊಂಡಿರೋ ಗೋರಿಕಾಯಿ ಒಂದು ಬಟ್ಲು, 2 ಹೆಚ್ಕೊಂಡಿರೋ ಈರುಳ್ಳಿ, 2 ಸ್ಪೂನ್ ಕಡಲೆ ಬೀಜ, 1 ಸ್ಪೂನ್ ಹುಚ್ಚೆಳ್ಳು, ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 4 ಹಸಿಮೆಣ್ಸಿಕಾಯಿ ಹೆಚ್ಕೊಂಡು ಇಟ್ಕೊಂಡಿರೋದು. ಇವಾಗ ನಾವು ಗೋರಿಕಾಯಿನ ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋಣ. ಸ್ಟೀಮಲ್ಲಿ ಬೇಯಿಸ್ಕೊಳೋದ್ರಿಂದ ಅದ್ರದ್ದು ಟೇಸ್ಟು ಕುಕ್ಕರಲ್ಲಿ ಮಾಡೋದಕ್ಕಿಂತ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋಣ. ಇವಾಗ ಲಿಡ್ ಕ್ಲೋಸ್ ಮಾಡಿ 10 ಮಿನಿಟ್ಸು ಸ್ಟೀಮಲ್ಲಿ ಬೇಯಿಸೋಣ. ಜವಳಿಕಾಯನ್ನು ಬೇಯೋಷ್ಟೊತ್ತಿಗೆ ಇಲ್ಲಿ ಸ್ವಲ್ಪ ಕಡಲೆ ಬೀಜ ಹುರ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಇದೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಪೌಡ್ರ್ ಮಾಡ್ಕೋಬೇಕು ಫ್ರೈ ಮಾಡ್ಕೊಂಡಾದ್ಮೇಲೆ. ಇವಾಗ ಇದು ಫ್ರೈ ಆಗಿದೆ. ಇದ್ರ ಜೊತೆ ಹುಚ್ಚೆಳ್ಳು ಹಾಕೊಳ್ಳೋಣ. ಇದೇನು ಬೇಗ ಫ್ರೈ ಆಗುತ್ತೆ. ಸೊ ಇವಾಗ ಸ್ಟವ್ ಆಫ್ ಮಾಡೋಣ. ಇವಾಗ ಇದನ್ನ ಒಂದು ಜಾರಲ್ಲಿ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಥರ ಸಾಕು, ಇಷ್ಟು ಬೇಯಿಸ್ಕೋಬೇಕು, ಫುಲ್ಲು ಬೇಯಿಸಬಾರ್ದು. ಈ ಥರ 10 ನಿಮಿಷ 20 ನಿಮಿಷ ಬೇಯಿಸ್ಕೋಬೇಕು. ಇವಾಗ ಕೊನೆಯದಾಗಿ ಬಾಣಲಿ ಇಟ್ಕೊಂಡು 1-2 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಇವಾಗ ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕೊಳ್ಳೋಣ, 1 ಸ್ಪೂನ್ ಕಡಲೆಬೇಳೆ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ, ಈರುಳ್ಳಿ ಹಾಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೊಳ್ಳೋಣ, 1 ಸ್ಪೂನ್ ಉಪ್ಪು. ಇವಾಗ ಇದು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಆಗಿದೆ. ಕೊನೆಯದಾಗಿ ಬೇಯಿಸ್ಕೊಂಡಿರೋ ಜವಳಿಕಾಯಿ ಹಾಕೋಣ, ಕೊತ್ತಂಬರಿ ಸೊಪ್ಪು, ಈ ಪೌಡ್ರ್ ಹಾಕೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡೋಣ.
And the moon
ನೋಡಿ, ಈ ಥರ ಜವಳಿಕಾಯಿ ಪಲ್ಯ ರೆಡಿ ಆಯಿತು.
I hate tend to.